ಕಾರ್ಮಿಕ ದಿನಾಚರಣೆ ಅಂಗವಾಗಿ ಮೊಟ್ಟ ಮೊದಲು ಎಲ್ರಿಗೂ ಏನದಲ್ಲ ನಾನು ಕಾರ್ಮಿಕ ದಿನಾಚರಣೆ ಶುಭಾಶಯ ಕೋರ್ತೇನೆ. ಅದೇ ರೀತಿ ಇವತ್ತೇನು ಹಲವಾರು ಸಂಸ್ಥೆ ಮುಖಾಂತರ ಈ ಒಂದು ಕಾರ್ಮಿಕ ದಿನಾಚರಣೆ ನಡೀತಾ ಇದೆ. ಅದರದ್ದು ಮುಖ್ಯ ಅತಿಥಿಗಳಾಗಿ ಆತ್ಮೀಯರಾದ ಔಷಧಿ ಪಾಟೀಲರು, ರವಿ ಮುಲ್ಗೆ ಅವರು, ಶ್ರೀನಿವಾಸ್ ಸಾಳೆ ಅವರು, ಸಂಜೀವ್ ಕುಮಾರ್ ಸಿಂಧೆ ಅವರು, ಗಣೇಶ್ ನಿರ್ವಂತ್ ಅವರು, ಸಿದ್ದು ಅವರು, ಸತೀಶ್ ಹೊಟ್ಟೆ ಅವರು, ಹೀಗಾಗಿ ಎಲ್ಲ ವೇದಿಕೆ ಮೇಲೆ ಕುಂತಂತ ಗಣ್ಯ ವ್ಯಕ್ತಿಗಳೇ, ಮತ್ತೆ ಇಲ್ಲೆಲ್ಲ ನಡೆದಂತ ವಿಶೇಷವಾಗಿ ಕಾರ್ಮಿಕ ಬಂಧುಗಳೇ, ಇವತ್ತ ಇಡೀ ವಿಶ್ವದಲ್ಲಿ ಎಲ್ಲ ದೇಶಕ್ಕಿಂತ ದೊಡ್ಡ ಹಬ್ಬನೂ ಅನ್ಬೋದು. ಆಮೇಲೆ ಎಲ್ಲ ದೇಶಗಳಲ್ಲಿ ಒಂದೇ ದಿನ ಯಾವ್ದಾರ ಚುಟ್ಟಿ ಇದ್ರೆ ಅದು ಮೇ ಫಸ್ಟ್ ವಿಶ್ವ ಕಾರ್ಮಿಕರ ದಿನಾಚರಣೆ. ಎಲ್ಲರೂ ಒಂದ್ ಹಬ್ಬ ಒಂದ್ ಕಡೆ ಇದ್ರೆ ಇನ್ನೊಂದ್ ಹಬ್ಬ ಇನ್ನೊಂದ್ ಕಡೆ ಇರ್ತಾವ, ಒಂದ್ ಚುಟ್ಟಿ ಇನ್ನೊಂದ್ ಕಡೆ ಇದ್ರೆ ಇನ್ನೊಂದ್ ಕಡೆ ಚುಟ್ಟಿ ಇನ್ನೊಂದ್ ಕಡೆ ಇರ್ತಾವ. ಆಮೇಲೆ ಕಾರ್ಮಿಕರದು ಎಷ್ಟು ಇಂಪಾರ್ಟೆನ್ಸ್ ಇದೆ, ಯಾಕಂದ್ರೆ ಮಾಲಕರು ಬೇರೆ, ಕಾರ್ಮಿಕರು ಬೇರೆ. ಎಲ್ಲ ದೇಶದಲ್ಲಿ ಎಲ್ಲ ವರ್ಗದಲ್ಲಿ ಈಗ ನೋಡ್ರಿ, ಇಲ್ಲಿ ಕಾಂಕ್ರೀಟ್ ಅಸೋಸಿಯೇಷನ್ ಇದೆ, ಗಿಲವ ಅಸೋಸಿಯೇಷನ್ ಇದೆ, ಇನ್ನು ಹಲವಾರು ಅಸೋಸಿಯೇಷನ್ಗಳೆಲ್ಲ ಇರ್ತಾವ. ಅದು ಅಂತಾರಲ್ಲ, ಕಲ್ಲು ಎಂತದಿದ್ರು ಕೆತ್ತಣಿಕೆ ಮಾಡವ ಕಾರ್ಮಿಕ ಏನದಲ್ಲ ಅದು ಇಂಪಾರ್ಟೆಂಟ್. ಹಾಗಾಗಿ ಇವತ್ತ ಇಂಥ ಒಂದು ವರ್ಗದಲ್ಲಿ ಮತ್ತು ಸರ್ಕಾರಗಳು ನಾನು ನೋಡಿದ್ದೀನಿ, ತಮ್ಮ ಹೆಸರ ಮೇಲೆ ಸಾಕಷ್ಟು ಡಿಪಾರ್ಟ್ಮೆಂಟ್ ದಲ್ಲಿ ಸೆಸ್ ಕಲೆಕ್ಟ್ ಆಗುತ್ತೆ. ಏನಾವ ಸೆಸ್ ಕಲೆಕ್ಟ್ ಆಗುತ್ತೆ. ಅದು ಜಮಾ ಆಗಿದ್ದ ಖರ್ಚ ದುಡ್ಡು ರಾಜ್ಯ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಅದರ ಬಡ್ಡಿ ಮ್ಯಾಗ ಇಲಾಖೆ ನಡೀತಾ ಇದೆ. ಅಷ್ಟು ದೊಡ್ಡ ಬಜೆಟ್ ಏನದಲ್ಲ ಆ ಡಿಪಾರ್ಟ್ಮೆಂಟ್ ಕಾರ್ಮಿಕರ ಡಿಪಾರ್ಟ್ಮೆಂಟ್ ಅದಾವ. ನಾನು ಎಷ್ಟೋ ಸಲ ಹೇಳಿದ್ದೀನಿ, ಅಷ್ಟೇ ಅಲ್ಲ, ಇವತ್ತು ಏನು ಸವಲತ್ತುಗಳು ಕಾರ್ಮಿಕರಿಗೆ ನಾವು ಮದಿ ಮಾಡ್ಕೊಳಕ್ ದುಡ್ಡು ಕೊಡ್ಲತ್ತಿದ್ದೇವಿ ಅಥವಾ ಇನ್ನೊಂದು ಕೊಡ್ಲತ್ತೀವಿ, ಸ್ಕೂಲ್ ಕೊಡ್ಲತ್ತೀವಿ, ಕಾಲೇಜ್ ಕೊಡ್ಲತ್ತೀವಿ, ಎಲ್ಲ ಅವ್ರ ಹೆಸರು ಮ್ಯಾಗ ಏನು ಕಲೆಕ್ಟ್ ಮಾಡಿ ದುಡ್ಡಿದೆ ಅದು ಬೇರೆ ಎಲ್ಲಿ ಯೂಸ್ ಮಾಡಲ್ಲಪ್ಲೆ ಪ್ಯೂರ್ಲಿ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಯೂಸ್ ಮಾಡಬೇಕು ಅಂತ ಹೇಳಿ ನಾನು ಬಹಳಷ್ಟು ಸಲ ಹೇಳಿದ್ದೀನಿ. ಸಾವಿರಾರು ಕೋಟಿ ಇದೆ, ಸಾವಿರಾರು ಕೋಟಿ ಆ ನಿಧಿ. ಹಾಗಾಗಿ ದುಡಿಯ ಕೈಗಳು, ನಾನು ಯಾವಾಗೂ ಹೇಳ್ತಾ ಇರ್ತೇನೆ, ಕಾರ್ಮಿಕರು ಇವತ್ತ ಅವರ ಒಂದು ಎಷ್ಟೋ ಕಡೆ ಏನಾಗಿದೆ, ಈಗ ಹೊಸ ಹೊಸ ಟೆಕ್ನಾಲಜಿ ಬಂದು ಹೊಸ ಹೊಸ ಇದು ಬಂದು ಹತ್ತು ದಿನ ಆಗ ಕೆಲಸ ಒಂದ್ ದಿನದಾಗ ಆಗತ್ತು. ಎಷ್ಟೋ ಹೊಡೆತಾನು ಬೀಳ್ತಾ ಇದೆ ಕಾರ್ಮಿಕ ವರ್ಗಕ್ಕೆ. ಅದರ ಅಲ್ಟರ್ನೇಟಿವ್ ಆಗಿ ಸರ್ಕಾರಗಳು ಮತ್ತೆ ಕ್ರಿಯೇಟ್ ಮಾಡಬೇಕು, ಜಾಬ್ ಅನ್ನ ಕ್ರಿಯೇಟ್ ಮಾಡಬೇಕು, ಟೆಕ್ನಾಲಜಿ ಸಹಾಯ ಮಾಡಬೇಕು. ಯಾಕಂದ್ರೆ ಮೊದಲೆಲ್ಲ ನಾವು ಒಂದು ರೂಮ್ ಪೇಂಟ್ ಹೊಡಿಬೇಕಾಯ್ತು ಅಂದ್ರ ಸುಮಾರು ಎರಡು ಮೂರು ದಿನ ಆಗ್ತಿತ್ತು. ಏನ್ ರವಿ, ಈಗ ಒಂದ್ ಗಂಟೆದಾಗ ಹೊಡೆದ್ಬಿಡ್ತಾರೆ. ಮೊನ್ನೆ ಒಬ್ಬರು ಹೇಳತ್ತಿದ್ರು ನನಗ, ಅಣ್ಣ ಇಷ್ಟು ದೊಡ್ಡ ಬಿಲ್ಡಿಂಗ್ ಬೇಕು ಒಂದ್ ದಿನ ಹೊಡೆದು ಬಿಡ್ತೇನೆ ಅಂತ ಮಷಿನ್ಗಳು ಬಂದವ ಅಂತ ಹೇಳ್ತಿದ್ರು. ಹಂಗಾಗಿ.